ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಅಶ್ವಿನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರ ಓಂ. ಆ ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತಾನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಭಾನುವಾರದ ಶುಭೋದಯ. ಪರಮಾತ್ಮ ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ ಈ ದಿನದ ಹನ್ನೆರಡು ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಮುಖ್ಯವಾಗಿ ಪ್ರತಿಯೊಂದು ದಿನದ ಭವಿಷ್ಯದಲ್ಲಿ ಕೊನೆಯ ಭಾಗದಲ್ಲಿ ನಿಮಗೋಸ್ಕರ ಸರಳವಾಗಿರ್ತಕ್ಕಂಥ ಪರಿಹಾರವನ್ನು ಕೊಡ್ತಾ ಬಂದಿದ್ದೇನೆ. ಇವತ್ತಿನ ಈ ಒಂದು ದಿನದಲ್ಲಿ ಕೊನೆಯ ಭಾಗದಲ್ಲಿ ಸಾಲ ಕೊಟ್ಟಿರ್ತಕ್ಕಂಥವನಿಗೆ ಅವನೇ ಸಾಲವನ್ನು ವಾಪಸ್ ತಂದು ಕೊಡ್ತಕ್ಕಂಥ ಈ ವಶೀಕರಣ ಮಂತ್ರ ಸಾಧ್ಯತೆ ತುಂಬ ಜಾಸ್ತಿ ಬರ್ತದೆ. ಯಾರು ನಂಬುತ್ತಿರೋ ಬಿಡ್ತಿರೋ ಗೊತ್ತಿಲ್ಲ. ಯೂಶಲಿ ಈ ಮಂತ್ರವನ್ನು ಪ್ರತಿ ದಿವಸ ನೂರ ಎಂಟು ಬಾರಿ ಆ ವ್ಯಕ್ತಿಯನ್ನು ನೆನೆಸ್ಕೊಂಡು ಮಂತ್ರವನ್ನು ಹೇಳೋದ್ರಿಂದ ತುಂಬ ಟಫ್ ಆಗಿತ್ತು ಗುರುಗಳೇ, ಕೊಡ್ತಲೇ ಇಲ್ಲ ಗುರುಗಳೇ. ಒಂದು ಪ್ರಯತ್ನ ಖಂಡಿತವಾಗಿ ಮಾಡಿ, ಈ ಪ್ರಯತ್ನ ಸಫಲತೆಯನ್ನು ಕೊಟ್ಟೇ ಕೊಡುತ್ತೆ ಅಂತಕ್ಕಂಥದ್ದು ತುಂಬ ಜಾಸ್ತಿ ಇದೆ. ನೋಡೋಣ ಅದನ್ನು ಯಾವುದು ಅಂತ ಕೊನೆಯ ಭಾಗದಲ್ಲಿ ನಾನು ತಿಳಿಸ್ಕೊಡ್ತೇನೆ. ಇವತ್ತಿನ ದಿನ ಮೊದಲು ಪಂಚಾಂಗ ಶ್ರವಣವನ್ನು ಮಾಡೋಣ. ಭಾನುವಾರ ಪಂಚಮಿ ತಿಥಿ ಇರತಕ್ಕಂಥದ್ದು, ಕೃಷ್ಣ ಪಕ್ಷ, ಸಿದ್ಧಿಯೋಗ ಇರ್ತಕ್ಕಂಥ ಸಮಯ, ಕೌಳವ ಹಾಗೆ ತೈತುಲ ಕರ್ಣ ಇರ್ತಕ್ಕಂಥದ್ದು. ಚಂದ್ರ ಆರಿದ್ರಾ ನಕ್ಷತ್ರ ಮಿಥುನ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ, ರಾಹುವಿನ ನಕ್ಷತ್ರ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಸಂಜೆ ನಾಲ್ಕು ಗಂಟೆ ಇಪ್ಪತ್ತ್ಮೂರು ನಿಮಿಷದಿಂದ ಐದು ಗಂಟೆ ಐವತ್ತು ನಿಮಿಷದವರೆಗೂ. ಹಾಗೆ yamaganda ಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ನಾಲ್ಕು ನಿಮಿಷದಿಂದ ಒಂದು ಗಂಟೆ ಮೂವತ್ತು ನಿಮಿಷದವರೆಗೂ. ಗುಳಿಕ ಕಾಲ ಮಧ್ಯಾಹ್ನ ಎರಡು ಗಂಟೆ ಐವತ್ತೇಳು ನಿಮಿಷದಿಂದ ನಾಲ್ಕು ಗಂಟೆ ಇಪ್ಪತ್ತ್ಮೂರು ನಿಮಿಷದವರೆಗೂ. ಹಾಗೆ ದುಷ್ಟ ಮುಹೂರ್ತ ಇರ್ತಕ್ಕಂಥದ್ದು ಸಹಿತ ನಾಲ್ಕು ಗಂಟೆ ಮೂರು ನಿಮಿಷದಿಂದ ನಾಲ್ಕು ಗಂಟೆ ನಲವತ್ತೇಳು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯು ದೋಷ ಇರ್ತಕ್ಕಂಥದ್ದು ಬೆಳಗ್ಗೆ ಹತ್ತು ಗಂಟೆ ಹದಿನಾರು ನಿಮಿಷದಿಂದ ಹತ್ತು ಗಂಟೆ ಐವತ್ತೊಂಬತ್ತು ನಿಮಿಷದವರೆಗೆ. ಚಂದ್ರ ಆರಿದ್ರಾ ನಕ್ಷತ್ರ ಮಿಥುನ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಯಾರಿಗೆ ಯಾವ ಫಲ ನೋಡೋಣ. ಮೊದಲು ಮೇಷರಾಶಿಯ ಫಲ ನೋಡಿ. ಮೇಷರಾಶಿಯವರಿಗೆ ಖಂಡಿತ ಕೇವಲ ಒಂದು ಪ್ರಯತ್ನದಿಂದ ಲಾಭ, ಸ್ನೇಹಿತರಿಂದ ಲಾಭ ಬರ್ತಕ್ಕಂಥದ್ದು ಕೂಡ ಇದೆ. ವಾಹನ ಚಾಲಕರಿಗೆ ಉತ್ತಮವಾಗಿರ್ತಕ್ಕಂಥದ್ದು ಕೂಡ ಈ ದಿನ ಚೆನ್ನಾಗಿದೆ, ನಡೀತದೆ. ಸ್ವಲ್ಪ ಮಟ್ಟಿಗೆ ಸಹೋದರಗಳಿಂದ ಕೆಲವೊಂದು ಮೋಸಗಳಾಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಸ್ವಲ್ಪ ಸಹೋದರ ಸಹೋದರಿಯರು ಯಾವುದಾದ್ರೂ ಒಂದು ಮೇಷರಾಶಿಯಲ್ಲಿರ್ತಕ್ಕಂಥವ್ರಿಗೆ ಈ ಒಂದು ಸಂದರ್ಭ ಬರ್ತದೆ. ಮೇಷರಾಶಿಯವರಿಗೆ ಅಫ್ಕೋರ್ಸ್ ವ್ಯಾಪಾರ ವಹಿವಾಟುಗಳು ಕೂಡ ಚೆನ್ನಾಗಿ ನಡೀತಕ್ಕಂಥದ್ದು, ಲಾಭದ ಒಂದು ಅಭಿವೃದ್ಧಿ ಇರತಕ್ಕಂಥದ್ದು ದಿನ ಕೂಡ ಆಗ್ತದೆ. ಮೇಷರಾಶಿ ಸ್ವಲ್ಪ ಸಂಗಾತಿಯೊಟ್ಟಿಗೆ ಯಾವುದೇ ಆದಂಥ ಕಿರಿಕಿರಿಗಳನ್ನು ಮಾಡ್ಕೋಬೇಡಿ.
ಎನರ್ಜಿ ಡೇ ಇರ್ತಕ್ಕಂಥದ್ದು ಇರ್ತದೆ. ಕೇವಲ ಮೇಷರಾಶಿಯಲ್ಲಿರ್ತಕ್ಕಂಥವ್ರು ದುರ್ಗಾ ಮಂತ್ರಗಳನ್ನು ಹಾಗೆ ಶಿವನ ದೇವಸ್ಥಾನವನ್ನು ಭೇಟಿ ಮಾಡಿ ಇನ್ನಷ್ಟು ಶುಭವಾಗ್ತದೆ. ಹಾಗೆ ವೃಷಭ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ವೃಷಭ ರಾಶಿಯವರಿಗೆ ಸ್ವಲ್ಪ ದಾಂಪತ್ಯದ ವಿರಸಗಳು ಕಾಣಿಸ್ತದೆ. ಆದರೆ ರಾಜಕೀಯ, ಕೆಲಸ, ವಹಿವಾಟುಗಳು, ವ್ಯಾಪಾರ ಇವೆಲ್ಲ ಕೂಡ ಸ್ವಲ್ಪ ಮಟ್ಟಿಗೆ ಶುಭತ್ವವನ್ನು ತರ್ತದೆ. ಸಾಂಸಾರಿಕ ಜೀವನ ಸ್ವಲ್ಪ ಮಟ್ಟಿಗೆ ಅಷ್ಟು ಉತ್ತಮತೆ ಇರೋದಿಲ್ಲ. ಈಗೋ ಕ್ಲ್ಯಾಶಸ್ ಜಾಸ್ತಿ ಇರ್ತದೆ. ಆರೋಗ್ಯದ ಬಗ್ಗೆ ಕಾಳಜಿಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ ಮೇಷರಾಶಿಯಲ್ಲಿರ್ತಕ್ಕಂಥದ್ದು. ಬಟ್ ಇನ್ನು ಮಿಕ್ಕ ವಿಚಾರದಲ್ಲಿ ಅದ್ಭುತವಾಗಿರ್ತಕ್ಕಂಥ ಫಲಗಳು ನಾವು ವೃಷಭ ರಾಶಿಯವರಿಗೆ ನೋಡಿದ್ವಿ. ವೃಷಭ ರಾಶಿ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಗಳು ದಾಂಪತ್ಯ ಜೀವನವನ್ನು ಹೊರತುಪಡಿಸಿ ಎಲ್ಲ ಕಡೆ ಶುಭವಿರ್ತಕ್ಕಂಥದ್ದು ಈ ವೃಷಭ ರಾಶಿಯವರಿಗೆ ಲಭ್ಯವಾಗ್ತದೆ. ಸಾಧ್ಯವಾದಷ್ಟು ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ತೊಗರಿ ಬೇಳೆಯನ್ನು ದಾನ ಕೊಡಿ, ಶುಭವಾಗ್ತದೆ. ಹಾಗೆ ಮಿಥುನ ರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಮಿಥುನ ರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ತಮ್ಮ ಸಜೆಷನನ್ನು ಯಾರೂ ಕೇಳೋದಿಲ್ಲ. ನಿಮ್ಮ ಸಜೆಷನ್ನ ಯಾರು ಕೂಡ ರೆಕಗ್ನೈಸ್ ಮಾಡೋದಿಲ್ಲ. ನೀವು ಕೂಡ ಹಿರಿಯರನ್ನು ಹೇಳಿದ್ದನ್ನು ತಿರಸ್ಕಾರವನ್ನು ಮಾಡ್ತೀರಿ. ಇದು ಈ ದಿನದ ಫಲವಾಗಿ ಪರಿಣಾಮವನ್ನು ಬೀರ್ತದೆ. ವ್ಯಾಪಾರ ವಹಿವಾಟುಗಳು ಸಾಧಾರಣವಾಗಿರ್ತದೆ. ಸ್ವಲ್ಪ ಮಟ್ಟಿಗೆ ಹೀಗೋ ಕ್ಲ್ಯಾಶಸ್ ಜಾಸ್ತಿ ಇರ್ತಕ್ಕಂಥದ್ದಿರ್ತದೆ. ನಿಧಾನ ಮಂದಗತಿ ಕೆಲಸ ಮಂದಗತಿಯಲ್ಲಿ ನಡೀತಕ್ಕಂಥದ್ದಿರ್ತದೆ. ಶುಭ ಕಾರ್ಯಗಳಲ್ಲಿ ಸ್ವಲ್ಪ ಮಟ್ಟಿಗೆ ರಾಹು ಒಂಬತ್ತರ ಸ್ಥಾನದಲ್ಲಿರೋದ್ರಿಂದ ಚೂರು ಅಡೆತಡೆಗಳು ಬರ್ತಕ್ಕಂಥ ಸಾಧ್ಯತೆಗಳಿರ್ತದೆ. ಗುರುರಾಯರ ಅನುಗ್ರಹ ನಿಮಗೆ ಬೇಕಾಗ್ತದೆ. ರಾಯರ ನಾಮಸ್ಮರಣೆಯನ್ನು ಮಾಡಿಕೊಳ್ಳಿ. ಸಮಾಧಾನದ ವಾತಾವರಣ ನಿಮಗೆ ಶುಭವನ್ನು ತರ್ತದೆ. ಸಾಧ್ಯವಾದಷ್ಟು ಸಹಿತ ರಾಯರ ಒಂದು ನಾಮಸ್ಮರಣೆಯನ್ನು ಮಾಡಿಕೊಳ್ಳಿ. ಮಿಥುನ ರಾಶಿಯವರಿಗೆ ಶುಭವಾಗ್ತದೆ. ಹಾಗೆ ಕಟಕ ರಾಶಿಯವರ ಫಲಾಫಲ ಎಚ್ಚರಿಕೆಯನ್ನು ವಹಿಸಿಕೊಳ್ಳೇಬೇಕು. ಕಟಕ ರಾಶಿಯವರು ಸ್ವಲ್ಪ ಜಾಗರೂಕರಾಗಿ, ಸ್ವಲ್ಪ ನಷ್ಟಭಾವ ಜಾಸ್ತಿ ಇದೆ, ಅಡೆತಡೆಗಳು ಜಾಸ್ತಿ ಬರ್ತದೆ, ಯಾವುದರಲ್ಲಾದರೂ ಒಂದು ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ದುರ್ಗಾ ಕವಚ ಮಂತ್ರಗಳನ್ನು ಕಟಕ ರಾಶಿಯವರು ಪಠನೆ ಮಾಡಿ. ಓಂ ಹ್ರೀಂ ದುಂ ದುರ್ಗಾಯೈ ನಮಃ ಅಥವಾ ಓಂ ಶೃಣು ದೇವಿ ಪ್ರವಕ್ಷಾಮಿ. ಈ ಕವಚ ಮಂತ್ರಗಳು ಸ್ವಲ್ಪ ಉದ್ದಿನ ಕಾಳನ್ನು ದಾನ ಮಾಡೋದು ಮರಿಬೇಡಿ.
ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಪ್ರಮಾಣ ಕಡಿಮೆ ಆಗುತ್ತೆ. ಹಾಗೆ ಸಿಂಹರಾಶಿ, ಖಂಡಿತ ಸಿಂಹರಾಶಿಯವರಿಗೆ ಮನೋಕಾಮನೆಗಳು ಈಡೇರ್ತಕ್ಕಂಥ ಕಾಲ. ಬಟ್ ರಾಹು ಸಪ್ತಮ ಸ್ಥಾನದಲ್ಲಿದ್ದ ಇರೋದ್ರಿಂದ ಸ್ವಲ್ಪ ಜಾಗರೂಕರಾಗಿ. ಸಪ್ತಮ ಸ್ಥಾನ ನೋಡಿ ನಿಮಗೆ ಅತಿಯಾದಂಥ ವ್ಯಾಮೋಹಗಳನ್ನು ಕೊಡ್ಬೋದು, ಅತಿಯಾದಂಥ ಸಮಸ್ಯೆಯನ್ನು ಕೊಡ್ಬೋದು. ರಾಹುವತ್ ಶನಿ, ಶನಿವತ್ ರಾಹು, ಶನಿಯ ಸಮಸ್ಯೆಗಳು ಅಷ್ಟಮ ಸ್ಥಾನವಿರೋದ್ರಿಂದ ಸ್ವಲ್ಪ ಇಲ್ಲಿ ಅಗತ್ಯವಾಗಿ ನೀವು ನಿಮ್ಮ ಆರೋಗ್ಯದ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅಗತ್ಯ. ಮನೋಕಾಮನೆಗಳು ಈಡೇರ್ತದೆ. ಆರೋಗ್ಯ ಆರೋಗ್ಯದ ಬಗ್ಗೆ, ಎದುರಾಳಿಯ ಬಗ್ಗೆ ಸ್ವಲ್ಪ ಜಾಗರೂಕರಾಗಿ ಶನಿ ಶಾಂತಿಯನ್ನು ಮಾಡಿಕೊಳ್ಳೇಬೇಕು. ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ. ಅತ್ ಹಾಗೆ ಶಿವನ ಸ್ತೋತ್ರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಸಿಂಹರಾಶಿಯವರಿಗೆ ಬಹಳ ಮುಖ್ಯ. ಹಾಗೆ ಕನ್ಯಾ ರಾಶಿಯವರ ಫಲಾಫಲ ಆಗಿರ್ತಕ್ಕಂಥದ್ದು, ಕೆಲಸದಲ್ಲಿ ಮೇಲುಗೈ ಸಾಧಿಸ್ತೀರಿ. ಶತ್ರುವನ್ನು ದಮನ ಮಾಡ್ತಕ್ಕಂಥ ಕೇಪಬಿಲಿಟಿ ನಿಮ್ಮಲ್ಲಿ ಬರ್ತದೆ. ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತದೆ. ರಾಜಕೀಯ ಮನೋಭಾವತೆ ಉತ್ಕೃಷ್ಟತೆ ಇರ್ತದೆ. ಒಂದು ಸ್ಥಾನವನ್ನು ಅಲಂಕಾರವನ್ನು ಮಾಡಲೇಬೇಕು, ನಾನು ಅದರ ಒಂದು ನಿಗಮ ಮಂಡಳಿಗಳ ಅಧ್ಯಕ್ಷ ಆಗಬೇಕು ಅಂತಕ್ಕಂಥ ಮನೋಭಾವ ಬರ್ತದೆ. ಬಟ್ ಅಫ್ಕೋರ್ಸ್ ಈ ಮನಸ್ಥಿತಿ ನಿಮ್ಮನ್ನು ಒಂದು ಸ್ಥಾನಕ್ಕೆ ಏರಿಸ್ತಕ್ಕಂಥ ಸಾಧ್ಯತೆಗಳು ಕೂಡ ಬರ್ತದೆ. ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರು ಶತ್ರು ದಮನವನ್ನು ಮಾಡ್ತಕ್ಕಂಥದ್ದು ಇರ್ತದೆ. ಇನ್ನು ವೈವಾಹಿಕ ಜೀವನ ಸಾಧಾರಣದಿಂದ ಕೂಡಿರ್ತದೆ. ವ್ಯಾಪಾರ ವಹಿವಾಟುಗಳು ಹಣಕಾಸು ಅಭಿವೃದ್ಧಿ ಇರ್ತಕ್ಕಂಥ ದಿನ ಕೂಡ ಕನ್ಯಾ ರಾಶಿಯವರಿಗೆ ಒಳ್ಳೆಯದಾಗಲಿ. ಹಾಗೆ ತುಲಾರಾಶಿ, ತುಲಾರಾಶಿಯವರಿಗೆ ಸ್ವಲ್ಪ ಸೋಂಬೇರಿತನ ಕಾಡುತ್ತೆ. ಪರಿವರ್ತನೆ ಏನು ಏನಾದರೂ ಪರಿವರ್ತನೆ ಮಾಡಬೇಕು ಅಂತಕ್ಕಂಥ ಮನೋಭಾವ, ಅಟ್ಲೀಸ್ಟ್ ಮನಸ್ಥಿತಿ, ಅಥವಾ ಕೆಲವೊಂದು ವಿಚಾರಗಳಲ್ಲಿ ಅಶ್ರದ್ಧೆ, ಅಥವಾ ಬದಲಾವಣೆ ಏನಾದರೂ ನನ್ನ ಕೆಲಸದಲ್ಲಿ ಬದಲಾವಣೆ ಮಾಡ್ಕೊಳ್ಳೋಣ ಅಂತಕ್ಕಂಥ ಮನೋಭಾವತೆ ಬರ್ತದೆ. ಸಾತ್ವಿಕತೆ ಬುದ್ಧಿ ಇಟ್ಕೊಳ್ಳಿ, ಒಳ್ಳೆಯದಾಗ್ತದೆ. ಯಾರು ತುಲಾರಾಶಿಯಲ್ಲಿದ್ದೀರೋ ಸ್ವಲ್ಪ ಮಟ್ಟಿಗೆ ನಿಮ್ಮ ತಲೆ ಒಳಗೆಲ್ಲ ಒಳ್ಳೆಯ ಬುದ್ಧಿಯನ್ನು ಇಟ್ಕೋಬೇಕು. ಇದು ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ ಇವತ್ತಿನ ದಿನ. ಸುಳ್ಳು ಹೇಳುವ ಅನಿವಾರ್ಯತೆ ಕಂಡು ಬರ್ತದೆ. ಸಾಧ್ಯವಾದಷ್ಟು ಸಹಿತ ಶಿವನ ಮಂತ್ರಗಳು, ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡಿ, ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡಿ, ಒಳ್ಳೆಯದಾಗುತ್ತೆ. ಹಾಗೆ ವೃಶ್ಚಿಕ ರಾಶಿಯವರ ಫಲಾಫಲ. ವೃಶ್ಚಿಕ ರಾಶಿಯವರು ನೋಡಿ, ವಾಹನಾದಿಗಳು, ಮನೆಯ ವಿಚಾರ, ಮನಸ್ಸಿನ ವಿಚಾರ, ಈ ಮೂರು ವಿಚಾರಗಳಲ್ಲಿ ಸ್ವಲ್ಪ ಜಾಗರೂಕತೆ ವಹಿಸಿ. ಅನ್ನೆಸೆಸರಿ ಕೋಪವನ್ನು ಮಾಡ್ಕೋಬೇಡಿ, ಇಲ್ಲ ನೆಮ್ಮದಿ ಕೆಡಿಸ್ಕೊಳ್ತೀರಾ. ವಾಹನಾದಿಗಳಿಂದ ಕೂಡ ಎಚ್ಚರಿಕೆಯನ್ನು ವಹಿಸ್ಕೋಬೇಕು. ಸ್ವಲ್ಪ ನೀವು ಸೈಟ್ ಖರೀದಿ ಮಾಡ್ತಾ ಇದ್ದೀನಿ ಇವತ್ತು ಅಂದಾಗ ಅಲ್ಲಿ ಸ್ವಲ್ಪ ಸರಿಯಾಗಿ ವಿಮರ್ಶೆಯನ್ನು ಮಾಡಿ, ಇದು ಭಾಳ ಮುಖ್ಯ. ಸ್ವಲ್ಪ ಮಟ್ಟಿಗೆ ಜಾರು ಬೀಳ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣವಾಗ್ತದೆ. ಸಾಧ್ಯವಾದರೆ ದುರ್ಗಾದೇವಿಗೆ ಕನಗಲ ಪುಷ್ಪವನ್ನು ಕೊಟ್ಟು ಆರಾಧನೆಯನ್ನು ಮಾಡ್ಕೊಳ್ಳಿ. ಸಾತ್ವಿಕವಾಗಿರ್ರಿ, ಎಕ್ಸೈಟ್ಮೆಂಟ್ ಬೇಡ ವೃಶ್ಚಿಕ ರಾಶಿಯವ್ರಿಗೆ. ಹಾಗೆ ಆ ಧನುರಾಶಿಯವರ ಈ ದಿನದ ಫಲಾಫಲ.
ಧನುರಾಶಿಯವರ ವಿಚಾರಕ್ಕೆ ಬಂದಾಗ ಆಕ್ಟಿವ್ನೆಸ್ ಜಾಸ್ತಿ ಇರ್ತದೆ, ಸ್ಪೋರ್ಟಿವ್ನೆಸ್ ಜಾಸ್ತಿ ಇರ್ತದೆ. ಮೀಡಿಯಾ ಸ್ಥಾನದಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ವ್ಯಾಪಾರ ವಹಿವಾಟುಗಳು ಅದರ ಒಂದು ಶಕ್ತಿಯ ಮೇರೆಗೆ ಅಭಿವೃದ್ಧಿ ಬರ್ತದೆ. ಹಾಗೆ ಈ ಚಾಲಕರಿಗೆ ವಿಶೇಷವಾಗಿರ್ತಕ್ಕಂಥ ಲಾಭದ ಲಭ್ಯತೆ ಆಗ್ತಕ್ಕಂಥದ್ದು ಇರ್ತದೆ. ಹಾಗೆ ಧನುರಾಶಿಯಲ್ಲಿರ್ತಕ್ಕಂಥವ್ರು ಕೇವಲ ಪ್ರಯತ್ನದಿಂದ ಅಧಿಕ ಸಂಪಾದನೆ ಇರ್ತಕ್ಕಂಥದ್ದು ಇರ್ತದೆ. ಜೊತೆಗೆ ನಿಮ್ಮ ನೆರೆ ಹೊರೆಯವರೊಟ್ಟಿಗೆ ಉತ್ತಮ ಬಾಂಧವ್ಯತೆಯನ್ನು ಬೆಳೆಸ್ಕೊಳ್ಳಿ. ಭೂಮಿಯ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆಯನ್ನು ಕಾಣ್ತಕ್ಕಂಥ ಸನ್ನಿವೇಶ ಬರ್ತದೆ. ಹಾಗೆ makara rashi ನೋಡಿ, ಮಕರ ರಾಶಿಯವ್ರಿಗೆ ಆದಷ್ಟು ಸಹಿತ ಶಾಂತತೆಯನ್ನು ಕಾಪಾಡ್ಕೊಳ್ಳಿ, ಇಲ್ಲ ಅಂದ್ರೆ ಕುಟುಂಬ ನೆಮ್ಮದಿಯನ್ನು ಕೆಡಿಸ್ಕೊಳ್ತೀರ. ಬಟ್ ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತದೆ, ಬುದ್ಧಿಶಕ್ತಿಯಿಂದ ಗೆಲ್ತೀರಿ ಕೂಡ, ಜಿಪುಣತೆ ಜಾಸ್ತಿ ಬರ್ತದೆ ಮಕರ ರಾಶಿಯವ್ರಿಗೆ. ಯಾರಿಗಾನ ಏನಾದರೂ ಕೊಡಬೇಕು ಅಂದರೆ ಸ್ವಲ್ಪ ಮನಸ್ಸು ಬರೋದಿಲ್ಲ. ಹಣದ ವ್ಯಾಮೋಹ ಇರ್ತಕ್ಕಂಥ ದಿನ. ಊಟದಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ತಾವು ಸರಿಯಾದಂಥ ಕ್ರಮವನ್ನು ಅನುಸರಣೆಯನ್ನು ಮಾಡಿಕೊಳ್ಳಿ. ಕುಟುಂಬದ ಮೇಲೆ ವಿಶೇಷವಾಗಿರ್ತಕ್ಕಂಥ ಕಾಳಜಿಯನ್ನು ವಹಿಸಿ ಮಕರ ರಾಶಿಯವರು, ಖಂಡಿತ ಒಳ್ಳೆಯದಾಗ್ತದೆ. ಹಾಗೆ kumbha rashi ನೋಡಿ, ಕುಂಭರಾಶಿಯವ್ರಿಗೆ ತುಂಬಾ ಪೊಸೆಸಿವ್ನೆಸ್ ಜಾಸ್ತಿ ಇರ್ತದೆ. ಸ್ನೇಹಿತರಾಗಿರ್ಬೋದು, ಪ್ರೇಯಸಿ ಆಗಿರ್ಬೋದು, ಯಾವುದೇ ಒಂದು ವಿಚಾರದಲ್ಲಿ ಸ್ವಲ್ಪ ಪೊಸೆಸಿವ್ನೆಸ್ ಜಾಸ್ತಿ. ಸಾಧ್ಯವಾದಷ್ಟು ಸಹಿತವಾಗಿ ಶುದ್ಧ ಮನಸ್ಸನ್ನು ಇಟ್ಕೊಳ್ಳಿ. ಈ ದಿನ ತುಂಬಾ ಆಸೆ ಪಡಲಿಕ್ಕೆ ಹೋಗಬೇಡಿ, ಸುಮ್ಮನೆ ಡ್ರೀಮಿ ನೇಚರ್ಗೆ ಹೋಗಬೇಡಿ ಕುಂಭರಾಶಿಯವರು. ಹಣಕಾಸು ವಹಿವಾಟುಗಳ ಮೇಲೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಸಾಲ ಯಾರಿಗೂ ಕೊಡಲಿಕ್ಕೆ ಹೋಗಬೇಡಿ. ಹಣಕಾಸು ಏನೋ ಕೊಡ್ತೀನಿ ಕೊಡಪ್ಪ ಸಾಯಂಕಾಲ, ನೆವರ್ ವಾಪಸ್ ಬರೋದಿಲ್ಲ. ಸ್ವಲ್ಪ ಶ್ರದ್ಧದಲ್ಲಿ ಅಶ್ರದ್ಧೆ ಕಾಣಿಸುತ್ತೆ, ಅಂದರೆ ಅರ್ಥಾತ್ ಕೆಲಸದಲ್ಲಿ ಅಶ್ರದ್ಧೆ ಇರ್ತಕ್ಕಂಥದ್ದು, ಸೋಂಬೇರಿತನ ಕಾಡ್ತದೆ. ಮನಸ್ಥಿತಿನೂ ಹಾಗೆ ಇರ್ತದೆ, ಫ್ಲಕ್ಚುಯೇಟಿಂಗ್ ಇರ್ತಕ್ಕಂಥ ಸಮಯ. ದುರ್ಗಾರಾಧನೆ, ದುರ್ಗಾ ಮಂತ್ರಗಳನ್ನು ಪಠನೆ ಮಾಡಿ, ಶುಭವಾಗ್ತದೆ. ಕೊನೆಯದಾಗಿ meena rashi. ಮೀನರಾಶಿಯವ್ರಿಗೂ ಕೂಡ ತಾವು ತಗೊಳ್ತಕ್ಕಂಥ ನಿರ್ಧಾರ ಸ್ವಲ್ಪ ನಷ್ಟವನ್ನು ಮಾಡ್ತದೆ ಈ ದಿನ. ಸ್ವಲ್ಪ ಮಟ್ಟಿಗೆ ಆ ವಿಚಾರದಲ್ಲಿ ನೋಡ್ಕೋಬೇಕಾಗುತ್ತೆ. ಮನೆಯ ವಿಚಾರದಲ್ಲಿ ಹಿನ್ನಡೆ, ಮನೆಯ ವಿಚಾರ ಅಂದರೆ ಆಸ್ತಿ, ಮನೆ, ಇದೊಂದು ಸ್ವಲ್ಪ ಮಟ್ಟಿಗೆ ಹಿನ್ನಡೆ ಆಗ್ತದೆ. ಏನಾದರೂ ತಾವು ವ್ಯವಸಾಯಗಾರರಾಗಿದ್ದರೆ ಸ್ವಲ್ಪ ನಷ್ಟವನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆಯನ್ನು ತೋರಿಸ್ತದೆ. ಹಾಗೆಯೇ ನೀವು ತೋಲ್ತಕ್ಕಂಥದ್ದು ಅಂದರೆ ಏನೋ ನಿರ್ಧಾರ, ಒಂದು ಕೆಲಸ ಮಾಡಬೇಕು ಅಂತಕ್ಕಂಥ ನಿರ್ಧಾರವನ್ನು ಡಿಸ್ಕಷನ್ಸ್ ಮಾಡಿ ತಗೊಳ್ಳಿ, ಇಲ್ಲಾಂದ್ರೆ ಸ್ವಲ್ಪ ಫೇಲ್ ಆಗ್ತಕ್ಕಂಥ ಸನ್ನಿವೇಶ ಬರ್ತದೆ. ಸ್ವಲ್ಪ ಮಟ್ಟಿಗೆ ವಾಹನಾದಿಗಳಿಂದಲೂ ಕೂಡ ಜಾಗರೂಕರಾಗಿ, ವಾಕಿಂಗ್ ಮಾಡ್ತಾ ಇದ್ದೀರಾ ಸ್ವಲ್ಪ ಸೊ ಜಾಗರೂಕರಾಗಿ, ವಾಹನ ಓಡಿಸ್ಬೇಕಾದ್ರೆ ಹೆಲ್ಮೆಟ್ ಹಾಕ್ಕೊಂಡೇ ಓಡಿಸಿದ್ದೀರಾ, ಕಲ್ಮಾಟೆ ಹೆಲ್ಮೆಟ್ ಇಲ್ದಲೇ ಹೋಗಬೇಡಿ. ಸ್ವಲ್ಪ ತಲೆಗೆ ಪೆಟ್ಟು ಬೀಳ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಹಾಗಾಗಿ ಸ್ವಲ್ಪ ಉದ್ದಿನ ಕಾಳು ದಾನ ಮಾಡ್ತಕ್ಕಂಥದ್ದು, ದುರ್ಗಾ ಮಂತ್ರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಅತಿ ಅವಶ್ಯ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು.
ನೋಡಿ, ಸಾಲ ಕೊಡಬೇಕು, ಕೊಟ್ಟಿದ್ದೀನಿ, ವಾಪಸ್ ಬರ್ತಾ ಇಲ್ಲ, ಅವನಿಗೆ ಮನಸ್ಥಿತಿ ಕರಗಿಬಿಡಬೇಕು. ಆ ಮನಸ್ಥಿತಿ ಕರಗಿ ಅವನಿಗೆ ಕೊಡಬೇಕು ಅಂತಕ್ಕಂಥ ಮನೋಭಾವತೆ ಬರಬೇಕು. ಏನು ಮಾಡೋದು ಗುರುಗಳೇ? ಸರಳವಾಗಿರ್ತಕ್ಕಂಥ ಮಂತ್ರ. ಈ ಮಂತ್ರ ಸಾಧ್ಯವಾದರೆ ಇಪ್ಪತ್ತೊಂದು ಅಥವಾ ನೂರ ಎಂಟು ಬಾರಿ ಪಠಣೆಯನ್ನು ಮಾಡ್ಕೊಳ್ಳಿ. ದಕ್ಷಿಣಾಭಿಮುಖವಾಗಿ ಕೂತ್ಕೊಳ್ಳಿ ಸಾಧ್ಯವಾದಷ್ಟು. ಕೂತ್ಕೊಂಡು ಈ ಮಂತ್ರವನ್ನು ಓಂ ಸರಸ್ವತಿ ಈಶ್ವರಿ ಭಗವತಿ ಮಾತಾ ಕ್ರಾಂ ಕ್ಲೀಂ ಶ್ರೀಂ ಶ್ರೀಂ ಮಮ ಧನಂ ದೇಹಿ ಫಟ್ ಸ್ವಾಹ. ಓಂ ಸರಸ್ವತಿ ಈಶ್ವರಿ ಭಗವತಿ ಮಾತಾ ಕ್ರಾಂ ಕ್ರೀಂ ಶ್ರೀಂ ಶ್ರೀಂ ಮಮ ಧನಂ ದೇಹಿ ಫಟ್ ಸ್ವಾಹ. ಈ ಮಂತ್ರವನ್ನು ಖಂಡಿತವಾಗಿ ಆತನ ಮನಸ್ಸನ್ನು ಅಂದರೆ ಅವನತನ ನೆನೆಸ್ಕೊಂಡು ಸಾಧ್ಯವಾದಷ್ಟು ನನಗೆ ಹಣ ಕೊಡಲಿ ಅಂತಕ್ಕಂಥ ಪ್ರಾರ್ಥನೆಯನ್ನು ಮಾಡಿ ಈ ಮಂತ್ರವನ್ನು ಹೇಳಿ ಶೀಘ್ರವಾಗಿ ಅವನ ಮನಸ್ಸು ಕರಗಿ ನಿಮಗೆ ಹಣ ಕೊಡ್ತಕ್ಕಂಥದ್ದು ಬರ್ತದೆ, ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.